Parents strongly cautioned, the following programs are intended for mature audiences over the age of eighteen. These programs
ಕಾಣಿಸ್ತಲ್ಲ ಏನೂ. ಇದು ಒಂಥರ ಮರ ಇದೆ, ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ ನನಗೆ. ನಾಯಿಗಳೆಲ್ಲ ಬೊಗಳ್ತಿದೆ. ನಾವೀಗ ಎಲ್ಲಿದ್ದೀವಿ ಅಂತ ಯಾರಿಗೂ ಹೇಳೋಕ್ಕಾಗ್ತಿಲ್ಲ. ಇಷ್ಟು NirjanaPradesha ಇದು ನೋಡಿ. ಹೋ, ಇದೊಂದು ಭೂತ್ ಬಂಗ್ಲೆ ನೋಡಿ. ನಾವು ಬೆಂಗಳೂರು ಹತ್ರನೇ ಇದ್ದೀವಿ, ಅದು ಇಷ್ಟು ಕತ್ಲೆ ಇದೆ ಈ ಪ್ರದೇಶ. ನನಗೆ ಇಲ್ಲಿ ಯಾವಾಗಲೂ ಒಂಥರ ಸೌಂಡ್ ಆಗ್ತಾ ಇರುತ್ತೆ. ಡೈಲಿ ಬರ್ತೀನಿ ಇಲ್ಲಿ. ಓ, ಬಂಗ್ಲೆ ಬೇರೆ ಇದೆ. ಈ ಬಂಗ್ಲೆ ಒಳಗಡೆ ಹೋಗಕ್ಕೆ ಭಯ ಆಗುತ್ತೆ. ಸೊ ಇನ್ನೊಂದು ದಿನ ಹೋಗ್ತೀನಿ, ಸೊ ವಿಡಿಯೋ ಮಾಡ್ತೀನಿ.
ದಮ್ ಹೊಡೆದ್ರೆ ಒಂದ್ ನಿಮಿಷ ಕಿಕ್ಕ.
ನಾನು ನೋಡಿ ಬೆಂಗಳೂರು ಇದು ಸೆಂಟ್ರಲ್ಲು. ಇದೇನು ಕಾಣಿಸ್ತಿದ್ಯಾ ನಿಮಗೆ? ವರ್ಲ್ಡ್ ಟ್ರೇಡ್ ಸೆಂಟರ್ ನಿಯರ್ ನಾವಿದ್ದೀವಿ ಹತ್ರ. ತುಂಬ NirjanaPradesha ಇಲ್ಲಿ. ಸೊ ನನಗೆ ಒಂದು ಈ ಥರದ್ದು ವಿಡಿಯೋ ಮಾಡಬೇಕು ನೀನು ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದೀನಿ. ಈ ಥರ ಜಾಗಕ್ಕೆ ಹೋಗಿ ನೀನೊಂದು ವಿಡಿಯೋ ಮಾಡಿ ಹಾಕು, ಅಪ್ಲೋಡ್ ಮಾಡು ಅಂತಂದರು. ತುಂಬ NirjanaPradesha ಬಂದಿದ್ದೀನಿ. ಇನ್ನೊಂದು ದಿನ ಬಂದು ಪೂರ್ತಿ ವಿಡಿಯೋ ಮಾಡ್ತೀನಿ. ಓಕೆ, ಬಾಯ್. ನೋಡಿ ನಾಯಿ ಎಲ್ಲ ಕೂಗ್ತೈತೆ, ಹೋಗೋಣ ಬನ್ನಿ.
ಹನ್ನೆರಡು ಸಲ ಗಂಟೆ ಹೊಡಿತು, ಕೇಳಿಸ್ತಾ?
ಹನ್ನೆರಡು ಗಂಟೆಗೆ ಹನ್ನೆರಡು ಸಲ ಗಂಟೆ ಹೊಡೆದು ಹದಿಮೂರು ಸಲ ಹೊಡೆಯುತ್ತೇನೋ? ಸುಮ್ಮನೆ ಪ್ರಾಣ ತೆಗಿಬೇಡ, ಬಿದ್ಗೋ.
ನೈಟಲ್ಲಿ ಇಲ್ಲೇನೋ ಕಾಣಿಸುತ್ತೆ. ಅಂದರೆ ಈ ಕಡೆ ಬಂದಾಗ ರಾತ್ರಿ ಹೊತ್ತು ಬರೋಕ್ಕೆ ಎಷ್ಟು ನಿರ್ಜನ ಭಯಾನಕವಾದ ಪ್ರದೇಶ ಅಂದರೆ, ಸೊ ಅಷ್ಟು NirjanaPradesha.
AttamblerPigeonBangalore ಅವರು ನನಗೊಂದು ಟಾಸ್ಕ್ ಕೊಟ್ಟರು, ಚಾಲೆಂಜು. ಏನಪ್ಪ ಅಂದರೆ, ನೀನು ಒಂದು ನಿರ್ಜನ ಪ್ರದೇಶಕ್ಕೆ ಹೋಗಿ ಈ ಥರ ವೈರಲ್ ಆಗಿ ಆಗೋವಂಥ ಒಂದು ವಿಡಿಯೋ ಮಾಡಬೇಕು ಅಂದರು.
ಏಯ್, ಏನದು?
ಸೊ ಅದಕ್ಕೆ ನಾನು ಇವತ್ತು ಒಂದು NirjanaPradesha, ಯಾರೂ ಇಲ್ದಿರೋಂಥದ್ದು, ಈ ಕತ್ಲೆ ಅಂದರೆ ಒಂಥರ ಇದು ನಮಗೆ ಮಿನಿ ಫಾರೆಸ್ಟ್ ಇದ್ದಂಗೆ. ಸೊ ನಾನು ಅದಕ್ಕೆ ಒಂದು ಹತ್ತಿ ಒಂದು ವಿಡಿಯೋ ಮಾಡಿ ತೋರ್ಸೋಣ ಅಂತ ಬಂದಿದ್ದೀನಿ. ಸೊ ನೆಕ್ಸ್ಟು ಪೂರ್ತಿ ವಿಡಿಯೋ ಬೇಕು ಅಂದರೆ, ಇನ್ನು ಕಂಪ್ಲೀಟ್ ವಿಡಿಯೋ ಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸೊ ಹಾಗೆ ಸಪೋರ್ಟ್ ಮಾಡಿ.
ಅಪ್ಪ ನೋಡಿ ಈ ಕತ್ಲೆ ಇದು.